Hi guys, welcome to my channel. ನನಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ನಾನು ಆರಿ ವರ್ಕಿದ್ದು ವಿಡಿಯೋ ಮಾಡಲಿಕ್ಕೆ ಆಗ್ತಿಲ್ಲ. ಟೂ ಡೇಸ್ ಆಯಿತು. ಸೊ ನಮ್ಮ ಮನೆಯಲ್ಲಿ ರಜೆ ಮಾಡಿ ಮನೆಯಲ್ಲಿದ್ದೇನೆ. ಸೊ ಬನ್ನಿ, ನಮ್ಮ ಮನೆಯಲ್ಲಿ ಏನಿದೆ, ಯಾವ ಗಿಡ ಇದೆ ಅಂತ ತೋರಿಸ್ತೇನೆ. ನೋಡಿ, ಒಂದು ಗುಲಾಬಿ ಗಿಡ ಇದೆ, ಮತ್ತು ಇನ್ನೊಂದು ಬಾಳೆ ಗಿಡ ಇದೆ. ಒಂದಲ್ಲ, ತುಂಬ ಇದೆ. ಇದು ಗೊತ್ತಾ ನಿಮಗೆ? ನೋಡಿ, ಇದು ಬಸಳೆ ಗಿಡ. ಬಸಳೆ ನಮ್ಮ ಊರಲ್ಲಿ ಬಸಳೆ ಮಾಡ್ತಾರೆ ನೋಡಿ, ಮಾಡ್ತಾರೆ ಮಾಡ್ತಾರೆ ಪದಾರ್ಥನೂ ಮಾಡ್ತಾರೆ ನೋಡಿ ಬಸಳೆ. ಇದು ಅಮ್ಮ ನಟ್ ಅಮ್ಮ ನೆಟ್ಟದ್ದು ಸ್ವಲ್ಪ ಒಳ್ಳೆಯದಾಗಿದೆ. ಅಂದರೆ ನನ್ನ ಅಮ್ಮ ಯಾವುದಾದ್ರೂ ಗಿಡ ನೆಟ್ಟರೆ ಬೇಗ ಒಳ್ಳೆಯದಾಗುತ್ತೆ, ಅವರ ಕೈಗುಣ ಒಳ್ಳೆಯದುಂಟು ಅಮ್ಮಂದು. ನೋಡಿ ಬಸಳೆ ನೋಡಿ, ಫ್ರೆಶ್ ಫ್ರೆಶ್ ಬಸಳೆ. ಇದು ನೋಡಿ, ಇದು ನಮ್ಮ ಊರಲ್ಲಿ ಅಬ್ಬಳ್ಳಿಗೆ ಅಂತ ಹೇಳ್ತಾರೆ, ಅಬ್ಬಳ್ಳಿಗೆ ಅಂತ. ನಿಮ್ಮ ಊರಲ್ಲಿ ಏನು ಹೇಳ್ತಾರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಬನ್ನಿ ನೋಡಿ, ಇದು ಏನು ಒಂದು ಎಂಥದ ನೆಲ್ಲಿಕಾಯಿ ಅಂತ ಹೇಳಿದರು, ಬಟ್ ಅದು ಇನ್ನು ಮರ ಆಗಿ ನೋಡಬೇಕಷ್ಟೇ ಯಾವ ಕಾಯಿ ಆಗ್ತದೆ ಅಂತ. ಇದು ಮೆಣಸಿನ ಗಿಡ, ಗೊತ್ತಾ ನಿಮಗೆ ಮೆಣಸಿನ ಗಿಡ? ಇನ್ನೊಂದು ನಾನು ನಿಮಗೆ ತೋರಿಸ್ತೇನೆ, ಇದು ವೀಳ್ಯದೆಲೆ. ವೀಳ್ಯದೆಲೆ ಗೊತ್ತಾ? ಎಲ್ಲ ಒಳ್ಳೆ ಶಾಸ್ತ್ರಕ್ಕೆ, ಒಳ್ಳೆ ಸಮಾರಂಭಕ್ಕೆ ವೀಳ್ಯದೆಲೆ ಬೇಕೇ ಬೇಕು. ಇದು ವೀಳ್ಯದೆಲೆ ನೋಡಿ. ಇದು ನೋಡಿ ಫ್ರೆಂಡ್ಸ್, ಇದು ತೊಂಡೆಕಾಯಿ ಗಿಡ. ಅಂದರೆ ಈಗ ಚಿಕ್ಕ ಚಿಕ್ಕದು ಮಾಡಿ ನಟ್ ನೆಟ್ಟಿದ್ದಾರೆ. ಸೊ ಇದು ಅದಿನ್ನು ದೊಡ್ಡದಾಗಿ ಇದರ ಮೇಲ್ಗಡೆ ಎಲ್ಲ ಹೋಗಬೇಕು. ಮತ್ತು ನಾನು ತೊಂಡೆಕಾಯಿ ಎಲ್ಲ ತುಂಬ ಆದಮೇಲೆ ವೀಡಿಯೋ ಮಾಡಿ ಹಾಕ್ತೇನೆ. ಇಲ್ಲಿ ಬಾಳೆ ಗಿಡ ಇದೆ ನೋಡಿ, ಇದೆಲ್ಲ ಬಾಳೆ ಗಿಡ ನೋಡಿ. ಇದು ತೊಂಡೆಕಾಯಿ ಗಿಡ ಈಗ ಆಗುವುದಷ್ಟೇ. ನಿಮ್ಗೆ ಕಾಣುತ್ತಾ ಇಲ್ಲಿ ನೋಡಿ, ಹಲಸಿನ ಹಣ್ಣಾಗಿದೆ. ಹಲಸಿನ ಹಣ್ಣಲ್ಲ, ಅದು ಕಾಯಿ ಇದೆ, ಇನ್ನು ಹಣ್ಣಾಗಬೇಕಷ್ಟೇ. ನೋಡಿ ತುಂಬ ಆಗಿದೆ ನೋಡಿ. ಹಲಸಿನ ಹಣ್ಣಿದ್ದು ಇನ್ನೊಂದು ಮರ ಇದೆ, ಇಲ್ಲಿದೆ ನೋಡಿ. ಈ ದೊಡ್ಡ ಮರ ಇದೆ, ಬಟ್ ಇದರಲ್ಲಿ ಆಗಿಲ್ಲ, ಈ ಈ ಸಲ ಆಗಿಲ್ಲ ಇದರಲ್ಲಿ, ಬಟ್ ಇದರಲ್ಲಿ ಆಗಿದೆ ನೋಡಿ. ಈ ಮರದಲ್ಲಿ ಆಗಿದೆ, ಅಲ್ಲಿ ಕಾಣ್ತಾ ಉಂಟು ನೋಡಿ, ಇಲ್ಲಿ ಇಲ್ಲಿ ಕಾಣ್ತಾ ಉಂಟು ನೋಡಿ, ಇಲ್ಲಿ ಆಗಿದೆ. ಇನ್ನೊಂದು ನೋಡಿ ಕಬ್ಬಿನ ಗಿಡ. ಕಬ್ಬಿನ ಗಿಡ ಇದು ನಿನ್ನೆ ನೆಟ್ಟದಷ್ಟೇ. ಸೊ ಎಲ್ಲ ಒಣಗಿ ಹೋದಾಗೆ ಆಗಿದೆ. ನಮ್ಮದು ಮಂಡ್ಯ ಅಲ್ಲ, ಮಂಗಳೂರು. ಆದರೂ ನಾವು ಒಂದು ಒಂದೊಂದು ನಮ್ದು ಇರ್ತದೆ ಅಲ್ಲಿ ಅಲ್ಲಿ ಇಲ್ಲಿ ನೆಡುವುದು. ಅಂದರೆ ಗೊತ್ತಿಲ್ಲ ಇಲ್ಲಿ ಆಗ್ತದೆ ಇಲ್ವಾ ಅಂತ, ಬಟ್ ನಟ್ ನೆಟ್ಟಿದ್ದಾರೆ ನೋಡಿ. ನೋಡಿದ್ರಲ್ಲ, ಇದು ಫುಲ್ ಗುಡ್ಡೆ ಟೈಪ್. ಗುಡ್ ಗುಡ್ಡೆ ಅಂದರೆ ಗುಡ್ಡ ಟೈಪ್. ನಾವು ತುಳುವಿನಲ್ಲಿ ಗುಡ್ಡೆ ಅಂತ ಹೇಳ್ತೇವೆ, ನೀವು ಗುಡ್ಡ ಅಂತ ಹೇಳ್ತೀರಲ್ಲ ಕನ್ನಡ ಮಾತಾಡೋರು. ಸೊ ಇದು ಸ್ವಲ್ಪ ಗುಡ್ಡ ಟೈಪ್ ನಮ್ಮದು ಮನೆ ನೋಡಿ. ಇಲ್ಲಿ ಕಾಣ್ತಾ ಉಂಟಲ್ಲ ಮನೆ, ಇದೇ ನಮ್ಮದು ಮನೆ.
ಓಕೆ ಗಾಯ್ಸ್, ಇದೊಂದು ಶಾರ್ಟ್ ವಿಡಿಯೋ, ಯಾಕಂದ್ರೆ ನನಗೆ ಹುಷಾರಿಲ್ಲ, ಆದ ಕಾರಣ ನಾನು ಯಾವುದೇ ವಿಡಿಯೋ ಮಾಡಲಿಕ್ಕೆ ಆಗ್ತಿಲ್ಲ. ನನಗೆ ಅಂದರೆ ತಲೆ ತಿರುಗ್ತದೆ, ಸ್ವಲ್ಪ ತಲೆ ತಿರುಗ್ತದೆ. ಹಾಗೆ ನನಗೆ ಸ್ವಲ್ಪ ಆರಿ ವರ್ಕ್ ಹೀಗೆ ಬಗ್ ಬಗ್ಗಿ ವರ್ಕ್ ಮಾಡಬೇಕು, ಅದು ನನಗೆ ತುಂಬ ಕಷ್ಟ ಆಗ್ತಿದೆ. ಸೊ ಅದಕ್ಕೋಸ್ಕರ ನಾನು ಯಾವುದೇ ವಿಡಿಯೋ ಮಾಡಿಲ್ಲ ಟೂ ಡೇಸಿಂದ. ಸೊ ಬೇಜಾರು ಮಾಡ್ಕೊಳ್ಬೇಡಿ, ಓಕೆ ಅಲ್ವಾ? ನನ್ನ ಮನೆಯಲ್ಲಿರೋ ಗಿಡ ಮರ ಹಲಸಿನ ಹಣ್ಣು, ಹಾಂ ಇನ್ನೊಂದು ತೋರಿಸ್ತೇನೆ ನಿಮಗೆ. ನೋಡಿ ಇಲ್ಲಿ ಕಾಣ್ತುಂಟ ಬಾಳೆ ಗಿಡ, ಬಾಳೆಹಣ್ಣು ಬಿಟ್ಟಿದೆ ನೋಡಿ, ಕಾಣ್ತುಂಟ? ಇಲ್ಲಿ ಕಾಣ್ತುಂಟ? ಚಿಕ್ಕದು ಮಾತ್ರ. ಸೊ ನನ್ನ ಮನೇಲಿರೋ ಮರ ಗಿಡ ಹಲಸಿನ ಹಣ್ಣು ಬಾಳೆಹಣ್ಣು ಯಾವುದೆಲ್ಲ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದವರು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, bye.